ಓ ನಿಂಗಮ್ಮ, ಊಟ ಎಗ್ಸ್ಕೊ, ಊಟ ಮಾಡಮ್ಮ.
ಓ ಇಲ್ಲ ಕಣ್ ಮಗ, ಬುರ್ರ ಊಟ ಮಾಡ್ಕೊ ಬಂದೆ ಕಣಪ್ಪ, ಅಡುಗೆ ಮಾಡಿದ್ರು. ಕೆಲ್ಸಕ್ಕೆ ಹೋಗಿದ?
ಹ್ಞೂ ಕಣಮ್ಮ, ಒಂದು ಅರ್ಧ ಒಪ್ಪ ಕೆಲಸ ಆಯಿತು, ಹೋಗಿದೆ. ಹೊಸ ಗಿಲವಿತ್ತು, ಗಾರೆ ಕೆಲಸಕ್ಕಲ್ಲಿ ಹೋಗೋದು.
ಗಾರೆ ಕೊಡಕ್ ಹೋದ್ಯೋ?
ಇಲ್ಲ ಕಣಮ್ಮ, ಮೇಸ್ತ್ರಿ ಅಲ್ಲ ನಾನು.
ಗಾರೆ ಕೆಲಸ ಮೇಸ್ತ್ರಿ ಅಪ್ಪ, ಮೊದ್ಲಿಗೆ ನೀನು ಮಾಮೂಲು ಹೋಯ್ತಿದೆ ಕೆಲ್ಸಕ್ಕೆ, ದಿನಗುಲಿಗೆ ಮೇಸ್ತ್ರಿ ಈಗ.
ಹ್ಞೂ ಹ್ಞೂ ಒಂದು 10-15 ಜನ ಕೆಲ್ಸಕ್ಕೆ ತಗೊಂಡು ಕರ್ಕೊಂಡು ಹೋಗೋದು ಮಾಡ್ಸೋದು ಕಣಮ್ಮ.
ಅಯ್ಯೋ ಗಾರೆ ಕೆಲಸದವ್ರು ಬೇಕಾದಂಗೆ ಕೆಲಸ ಮಾಡ್ತಾರೆ ಕಣ, ಸುಮ್ಕಿರು. ನಮ್ಮ ಸುಬ್ಬಣ್ಣು ಕರ್ಕೊಂಡೋಗಪ್ಪ ಸುಬ್ಬನ.
ಅಯ್ಯೋ ಬರ್ತದೆ ಸುಬ್ಬಣ್ಣ, ನಾನು 2-3 ಸತಿ ಕರ್ದೆ ಬಣ್ಣ ಅಂತ, ಬತ್ತೀನಿ ಕಣ್ಮಗ ಬತ್ತೀನಿ ಕಣ್ಮಗ ಅನ್ಕೊಂಡು ಬರೋಕಿಲ್ಲ. ಏನು ಸುಮ್ಮನೆ ಆಳ್ಗಳು ಕುಟ್ಟೆ ಅತ್ತ ಗಿತ್ತಾಗ ಹಾಕೊಂಡ್ರೆ ಸಂದ ಆಯ್ತದಪ್ಪ. 1,000 ರೂಪಾಯಿ ಕಣಮ್ಮ ಆಳ್ಗೆ.
ಅಯ್ಯೋ ಸುಮ್ಮನೆ ಏಟೋತ್ನಾರು ಮನೆ ತಗ ಕುತ್ಕೊಳ್ಳೋದು ಕಣ್ ಮಗ, ಕಡ್ದಿ ಕೆಲ್ಸಕ್ಕೆ ಹೋಗ್ಬೇಕು ಬಿಡ್ಬೇಕು ಅಂತ ಒಂದೇನು ಗೊತ್ತಾಗಕ್ಕಿಲ್ಲ ತಗೆ. ನಾನು ಓಲ ತೆಗಿತ ಕಡ್ದಿ ಕೆಲ್ಸಕ್ಕೆ ಮಗ, ಸುಮ್ ಕುತ್ಕೊಂಡು ಹಿಂಗೆ ಚಂದ ಸಂದು ಕುಂತ್ಕೊಂಡು ಹಿಂಗೆ ಕುತ್ಕೋತಿಯಲ್ಲ ಅಂತಂದ್ರೆ ಈಗ ಹೊಸಿಯ ಮೆಣಸಿನ ಹೊಸಿ ಟಮಾಟೊ ಸೊಸಿನ ನೆಟ್ಕೊಂಡವನೆ ಏನತ್ತಾಗ ಅದನ್ನೇ ಸುಮ್ಮನೆ ಹೋಗೋದು, ನೀರು ಗೀರು ಹಾಯ್ಸೋದು, ಬೆಂಟಾಡೋದು, ಅದು ಎಡ್ತೀನಿ ಬಿಡಕ್ಕಿಲ್ಲ. ಕೆಂಪಿನ ಹೋಗ್ಬೇಕು ಜೊತೆಲಿ ನೀರು ಹಾಯ್ಸಕ್ಕೆ. ಹಿಂಗೆ ಆಡ್ಕೊಂಡು ಕುಂತವನೆ. ಪೂಸಿ ಮಕ್ಕ ಕರ್ಕೊಂಡೋಗಪ್ಪ, ಯಾಕಾರ ಅವನಿಗೆ ಬಂಗಕಾಲಿ ಯಾವ್ದೊಂದಕ್ಕೂ ಕೊಡು ಕೊಡು ಅಂತ ನಿಂತ್ಕತನ್ ಕಣ್ ಮಗ, ಸುಮ್ಕಿರತ್ತಾಗೆ.
ಕರ್ದೆ ಕಣಮ್ಮ ಅವತ್ತು ಕುಂತಿತ್ತು ಬಸ್ ಸ್ಟ್ಯಾಂಡಲ್ಲಿ, ಬಣ್ಣ ಬಾ ಕೆಲ್ಸಕ್ಕೆ ಬಂದಿಯಾ ಕರ್ಕೊ ಹೋಯ್ತೀನಿ, ಊಟ ಗೀಟ ಎಲ್ಲ ಕಳ್ದು ಕೈಗೆ 800 ರೂಪಾಯಿ ದುಡ್ಡು ಕೊಡ್ತಾರೆ, ಬತ್ತ ಬತ್ತ ಬೇಕಾದ್ರೆ ಇನ್ನೂ ನಾನು 1,000 ರೂಪಾಯಿನ ಕೊಡ್ತೀನಿ ಬಾ ಅಂದೆ. ಆಯ್ಕಿಲ್ಲ ಕಣ್ಮಗ, ಹುಷಾರಿಲ್ಲ ಅಂತಪ್ಪ.
ಏನಾರು ನನ್ನ ಮಗ ಕಂತ ಸಾಕು, ಕೆಲಸ ಮಾಡಕ್ ಒಪ್ಪಕಿಲ್ಲ ಕಣ್ಣ ಮಗ, ಕೆಲಸ ಮಾಡಕ್ ಒಪ್ಪಕಿಲ್ಲ.
ಬುಡ ಮಾತಾಗೆ ಆರಾಮಾಗಿರ್ಲತ್ತೆ ಸುಮ್ಮನೆ. ಗಂಡು ಮಕ್ಳು ಅವ್ರೆ, ಗೋವಿಂದ ಮಾದೇವ ಕೆಲ್ಸಕ್ಕೆ ಹೋಯ್ತಾರೆ, ಗೋವಿಂದ ಅಂಗಡಿ ಮೇಲೆ ಕೂತ್ಕೊತಾನೆ, ಮಾದೇವ ಕೆಲ್ಸಕ್ಕೆ ಹೋಯ್ತಾನೆ. ಸುಮಾರು ತರಕಿಲ್ಲ ಮನೆ ಬಗ್ಗಕ್ಕೆ.
ಅಪ್ಪ ನಮ್ ಗೋವಿಂದ ಜಾಸ್ತಿ ಏನು ಸರಿಕಿಲ್ಲ, ಒಟ್ಟಿಗೆ ಹೊಸಿ ದಿನಸಿ ಗಿನ್ಸಿ ಸಾಮಾನು ತಂದು ಕೊಡ್ತಾನೆ ಮಗ, ಸಾಕಾಕಿಲ್ಲ. ಈಗ ಬೋರೋರು ಬತ್ತಾರ ಹೋಗೋರು ಹೋಯ್ತಾರ, ಆಲ್ತಿಗೆ ತಗೊಬಂದ್ರೆ ಚಂದ ಮಗ ಒಂದು 2000 ರೂಪಾಯಿ ಸಾಮಾನು ತಂದು ಕೊಟ್ಬಿಡ್ತಾನೆ. ಮಧ್ಯ ಮಧ್ಯದಲ್ಲಿ ಏನಾರು ಎಣ್ಣೆಯೋ ಪಣ್ಣೆಯೋ ತೀರೋದಂಗೆ ನಾನು ತರಿಸ್ಕೊಡ್ತೀನಿ. ಇನ್ನು ಮಾಂಸ ಪಾಂಸ ನಾನೇ ತರ್ಸೋದಪ್ಪ, ಬರೋರ್ಗೆ ಹೋಗೋರ್ಗೆಲ್ಲವ ಏನಾದ್ರು ಹೆಚ್ಚು ಕಟ್ಲೆ ಮಾಡಬೇಕು ಅಂದ್ರೆ ನಾನೇ ತರಿಸ್ಕೊಡ್ತೀನಿ. ಇನ್ನು ನಮ್ಮ ಮಾದೇವ ತರಕಾರಿ, ಹಣ್ಣು ಹಂಪ್ಲು, ಮಕ್ಕಳಿಗೆ ಡೈಪರ್ಸು, ಅದೇನೋ ಸ್ನ್ಯಾಕು ಪಾಕು ಅನ್ಕೊಂಡು ಅದೇನೋ ಸ್ಕೂಲ್ ಪಾಕ್ ಸ್ಕೂಲ್ಗೆಲ್ಲ ತಗೋಯ್ತಾರೆ ಕಣಪ್ಪ ಈ ಕಾಲದವು. ಹಂಗೆ ಅವಕ್ಕೆಲ್ಲ ಒಣಿ ಮಾಡ್ಕೊಂಡು ಅವನು ಕೆಲ್ಸಕ್ಕೆ ಹೋಗ್ಬಿಟ್ಟು ಅವ್ನು ತಗೊಬರ್ತಾನೆ. ಇಲ್ದೋದ್ ಪಲ್ದೋದ್ಕೆ ನಾನು ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ಮನೆ ಭಂಗ ಮಾಡ್ಕೊ ಹೋಯ್ತೇವಪ್ಪ. ಹೊಸಾಯ್ತು ಇಲ್ಲಿ ಗಂಟುವೆ ಆ ಥರದಕ್ಕೂ ಒಂದು 6 ತಿಂಗಳು 6 ಲೀಟ್ರು, ಸಂಜೆಲಿ ಒಂದು 6 ಲೀಟ್ರು ಆಗಿಲ್ ಕೊಟ್ಕೊ ಹೋಯ್ತಿತ್ತು. ಈಗ ಅದು ಕರಾವ್ ನಿಂತೋಗದೆ, ಬೆಳಿಗ್ಗೆ ಹೊತ್ತು 2 ಲೀಟ್ರು, ಸಂಜೆ ಹೊತ್ತು 1 ಲೀಟ್ರು. ಅದರಲ್ಲಿ ಸಾವಿತ್ರಕ್ಕೆ ಹುಷಾರಿಲ್ವಲ್ಲ ಅಂತ ಅರ್ಧ ಲೀಟ್ರ್ ಕೊಡ್ತೀನಿ ಹಾಲ ಕುಡಿಲಿ ಅಂದ್ಬಿಟ್ಟು. ಹಂಗೆ ಪಾಪ ಹಿಂಗೆ ಮೂಲೆ ಸೇರ್ಕೊಬಿಟ್ಟಲ್ಲ ಮಗ ಹೂವ, ಹಿಂಗೆ ಓಡಾಡ್ಕೊಂಡು ಪಾಪ ಹತ್ತಿದ ತಿಂದು ಅಚ್ಚುಕಟ್ಟಾಗಿ ಓಡಾಡ್ಕೊಂಡಿದ್ಲು. ನೋಡಿದ್ರೆ ಬೇಜಾರಾಯ್ತದಲ್ಲಪ್ಪ.
ಅಯ್ಯೋ ಏನು ಮಾಡೋದು ನಿಂಗಮ್ಮ ನೋಡು, ಒಂದೇಗಳಿಗೆ ಹೆಂಗೆ ಮಾಡ್ಕೊಬಿಡ್ತು ಅಲ್ಲ. ವಡೆ ಮಾಡಕ್ಕೆ ಹೋಗಿ ನುಗ್ಗೆ ಸೊಪ್ಪು ಕುಯ್ಕೊತೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ಈ ಕೆಲಸ ಮಾಡ್ಕೊಬಿಡ್ತಲ್ಲ, ಏನು ಮಾಡೋದು? ನಮಗೂ ಬೇಜಾರಲ್ವಾ ಹಿಂಗೆ ಮನೆ ಕಂಡಂಗೆ ಮನೆ ಕಂಡ್ರೆ ನನಗೂ ಒಂಥರ ಬೇಜಾರಾಯ್ತದೆ. ಏನು ಮಾಡಿರಿ? ಹೇಳಿದ ಮಾತೆ ಕೇಳಕ್ಕೆ ನಮ್ಮ ಅವ್ವ ಸುಮ್ಮನೆ ಅವ್ವ ವಯಸ್ಸಾದ್ಮೇಲೆ ಅಂತ ಇರಬೇಕು ಸುಮ್ಮನೆ ಇರು ಅಂದರೆ ಸುಮ್ಮನೆ ತಿರ್ಗೋದು ಅಲ್ಲಿ ಇಲ್ಲಿ ಅಂತ. ಏನು ಮಾಡಿರಿ?
ನೀನೇನು ಹೇಳ್ತೀಯ ಮಗ, ಈಗ ನಾವೇ ಆದ್ರೂ ಅಂತ ಕುತ್ಕೊಳಕ್ ಆಯ್ಕಿಲ್ಲ ಮಗ, ಒಂಚೂರು ಓಡಾಡ್ಕೊಂಡು ಇರ್ತೀವಿ ಕಣಪ್ಪ, ಕೆಲಸ ಪಲ್ಸ ಮಾಡ್ಕೊಂಡು ಕುಂತಂಗೆ ಕುತ್ಕೊಳ್ಳೋದು, ಮನೆ ಕಳದೆ ಮನೆ ಕಂಡಂಗೆ ಮನೆ ಕಳೋದು ಆಯ್ಕಿಲ್ಲ ನಮಗೆ ಅಭ್ಯಾಸ ಇಲ್ವಲ್ಲ ಅದಕ್ಕೆ ಕಣ. ಅದಕ್ಕೆ ಮಗ ನಾನು ಹಂಗಂದಿದ್ದೆ ಮಾದೇವನ್ಗೆ, ಎಲ್ಲಾರೇ ಹುಡುಕ್ ತೆಗಿಯರ್ ಪತ್ತೆ ಮಾಡ್ಲಾ ಅಂತ.
ಅದೇ ಪಕ್ಕದೂರಲ್ಲಿ ಅಮ್ಮ ಇವಳು ಜವರಮ್ಮನಿಗೆ ಹುಳುಕ್ ತೆಗೆದ್ಬಿಟ್ಟು ಸರಿಯಾದ್ಲು ಕಣಪ್ಪ ಅವಳು. ಆಗಲೇ ಸರಿಯಾಗಿ 3-4 ವರ್ಷ ಚೆನ್ನಾಗೇ ಇದ್ಲು. ಆಮೇಲಿಂದ ತಿರ್ಗಾ ಮಾಮೂಲಿ ವಯಸ್ಸಾಗಿತ್ತಲ್ಲ, ಹುಷಾರ್ ತಪ್ಪು ಸತ್ತೋದ್ಲಪ್ಪ. ಅವಳು ಚೆನ್ನಾಗಿ ನಡೀತಿದ್ಲು ಹುಳುಕ್ ತೆಗೆದ್ಮೇಲೆ. ಹಿಂಗೆ ನಡವ ನಡ ಜಾರೋಗಿತ್ತು ಅಂದ್ಬಿಟ್ಟು ಮನೆಗಿತ್ತವೆ ಮನೆಗಿದ್ಲು 6 ತಿಂಗಳು. ಆಮೇಲೆ ಕಿರ್ಗೂರು ಕರ್ಕೊಂಡೋಗಿ ಅಲ್ಲಿ ಹೋಗ್ಬಿಟ್ಟು ಹುಳುಕ್ ತೆಗ್ಸಿದ್ರು. ಅಲ್ಲಿ ತೆಗ್ಸಿದ್ಮೇಲೆ ಈಗ ಸುಮಾರಾಗಿ ಅವಳೆ ಮಗ ಈಗ ಇದ್ಲು ಚೆನ್ನಾಗಿದ್ಲು. ಆಮೇಲಿಂದ ಹುಷಾರ್ ತಪ್ಪು ಸತ್ಲು. ಅದಕ್ಕೆ ನಮ್ಮ ಮಾದೇವಂಗಂದ ಅವಯ್ಯ ಇದ್ದಾನೆ ಹೆಂಗೆ ಕೇಳಲ್ಲ ಮಗ, ಅವ ಅಮ್ಮನಿಗೆ ತೆಗ್ದಿದ್ದ ಇವ ಜವರಮ್ಮನಿಗೆ ಹುಳುಕ್ ತೆಗ್ದಿದ್ರಲ್ಲ, ಅವ ಅಮ್ಮ ಇದ್ದಿದ್ದು ಇದ್ದಳ ಕೇಳಲ್ಲ ಮಗ ಅಂದ್ಬಿಟ್ಟು ಹೇಳ್ದ್ನ. ಇವನು ವಿಚಾರಿಸದಂತೆ ಕಿರ್ಗೂರವರು ಯಾರ ಪರಿಚಯದವ್ರಿಗೆ ಹೇಳ್ಬಿಟ್ಟು ಫೋನ್ ಮಾಡಿ ಕೇಳದಂತೆ. ಅವರು ಅವರೇ ಅಂತಂದಿದಾರಂತೆ ಮಗ. ಅದಕ್ಕೆ ಕಣಪ್ಪ ನೀವು ನಿಮ್ಮ ಅವ್ವನ್ನ ಕರ್ಕೊಂಡೋಗಲ್ಲ ಒಂದ್ಸತಿ ಉಳ್ಕಿಲ್ ತೆಗ್ಸ್ಕೊಂಡು ಬಂದಿರ ಆಗದ ಕಣ್ ಮಗ.
ಅಯ್ಯೋ ಅಕ್ಕಿರಂತೆ ನಮ್ಮ ಅವ್ವ ಓಡಾಡಂಗಾದ್ರೆ ಇನ್ನೂ ಸರಿ ಅಲ್ವಾ, ತಗ್ಸಕ್ಕಾಯ್ತದೆ.
ಅಂತೆ ಉಳುಕ್ ತಗ್ಸಿರಿ, ಏನಾರ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು?
ಎದ್ದೆ ಹೆಚ್ಚು ಕಮ್ಮಿ ಆದ್ರೆ ಸುಮ್ಮನೆ ಕೂತ್ಕೊ ನೀನು, ಒಳ್ಳೆ ಮುದ್ದೆಗೆ ಬಂದ್ಬಿಡ್ತಾಳೆ. ಹೋಗು ನಿಂಗಮ್ಮ ಕಾಪಿ ಗೀಪಿ ಕಾಯಿಸ್ಕೊಡು.
ಬೇಡ ಕಣವ, ಬೇಡಕ ಸುಮ್ಕಿರಪ್ಪ. ಯಾವ ಕಾಪಿನೂ ಬೇಡ ಏನು ಬೇಡ. ಅಯ್ಯೋ ಆಗ್ಲೇ ಒಂದೇ ಕಾಪಿ ಕುಡಿರಮ್ಮ ಅಂತ ಬೇಡ ಅಂತೂ.
ಕುಡಿಯಮ್ಮ, ಊಟನಾರು ಮಾಡಮ್ಮ ನಿಂಗಮ್ಮ. ನೀವು ಮನೆ ತಗ ಬಂದ್ರೆ ಹಂಗೆ ಕಳ್ಸ್ಕೊಟ್ಟಿರ ನಮ್ಮನ್ನ, ಟೀ ಕಾಪಿ ಕೊಟ್ಟೆ ಕಳ್ಸತ್ತಾನೆ. ನಮ್ಮ ಮನೆಗಳ ಕುಡಿಯಮ್ಮ, ಯಾಕಮ್ಮ ಚೆನ್ನಾಗಿ ಮಾಡಕ್ಕಿಲ್ಲ ನಾವು?
ಅಯ್ಯೋ ಹಂಗಂದ ಮಗ, ಉಣ್ಣತಿನ ಮನೆ ಯಾವತ್ತಾರು ಉಣ್ಬೋ ಸುಮ್ಕಿರ್ ಮಗ. ಮತ್ತೆ ಮೊದ್ಲು ಕರ್ಕೊಂಡೋಗಿ ಪಾಪ ಸಾವಿತ್ರಕ್ಕನ ಉಳುಕ್ ತಗ್ಸು ಮಗ. ಏನು ಆಯ್ತು, ಎಷ್ಟೋ ಜನ ಹುಷಾರ್ ಮಾಡೋರು ಅವರು. ಹುಷಾರಾಗಿ ಪಾಪ ಅವಳು ಎದ್ದಿ ಓಡಾಡಂಗ ಅಲ್ಲಿ ಇತ್ಲು ಮುತ್ಲುಗಾರಿ ಓಡಾಡ್ಕೊಂಡು ಹೋಗ ಸರಿ. ಮನೆಗಿರತ್ತವ ಇತ್ಲು ಕಡೆಗೆ ಹೋಗ್ಕೊಂಡು ಹಿಂಗೆಲ್ಲ ಆದಾಗ ಅವಳಿಗೊಂಥರ ಮನ್ಸು ನೋವು ಹೊತ್ಕೊಂಡು ಊಟ ಗಿಟ ಬಿಟ್ಟು ಊಟಕ್ಕೆ ಹಿಂಸೆ ಆಯ್ತದೆ ಮಗ. ಕರ್ಕೊಂಡೋಗು
ಅದು ಹೆಂಗೆ ಕರ್ಕೊಂಡು ಹೋಗೋದು ಅಂತಾನೆ ಗೊತ್ತಾಯ್ತಿಲ್ಲ. ಕಾರ್ ಗೀರ್ ಮಾಡ್ಕೋಬೇಕು. ಮಾದೇವ ಫ್ರೀ ಇದೆ ನಾಳೆಗೆ.
ಮಗ. ನಾಳೆಗೆ ಅವನು ಫ್ರೀ ಇಲ್ಲ, ನಾಡ್ದು ಭಾನುವಾರ ರಜೆ ಇರ್ತದೆ. ನಾನು ಹೇಳ್ತೀನಿ ಅವನಿಗೆ, ಸರಿಯಾ? ಹೋಗಿ ಕಾರಲ್ಲೇ.
ಸರಿ ಕಣಮ್ಮ, ಬೇಕಾದ್ರೆ ಡೀಸೆಲ್ ಪೆಟ್ರೋಲ್ ಎಲ್ಲ ಹಾಕಿಸ್ಕೊತೀನಿ ಒಂದು 500 ರೂಪಾಯಿಗೆ. ಕರ್ಕ ಹೋಗ್ಬಿಟ್ಟು ಬರ್ತೀವಿ ಕಣಮ್ಮ, ಉಳುಕ್ ತೆಗಿಸ್ಕೊಂಡು.
ಅಲ್ಲ ಕಣಪ್ಪ, ನೀನು ಡೀಸೆಲ್ ಪೆಟ್ರೋಲ್ ಹಾಕ್ತಾನೋ ಕರ್ಕೊ ಹೋಯ್ಕಿಲ್ಲ ಅಂತ ಅಂದ್ವಾ? ಸುಮ್ಕಿರ ಅದೇ ಕಂಗಂದಿ ಏನು ಸಾವಿತ್ರಕ್ಕೇನು ಬೇರೆಯವಳವ? ನಾವು ಯಾವತ್ತು ಅವಳನ್ನ ಬೇರೆಯವಳು ಅಂತ ನೆರ್ಮನೆಯವಳು ಅಂತ ನಾವು ಅನ್ಕೊಂಡಿಲ್ಲ. ನಮ್ಮ ಅಕ್ಕ ತಂಗಿರ್ಗಿಂತ ಹೆಚ್ಚಾಗಂತಾನೆ ಅನ್ಕೊಂಡಿರೋದು. ಅದೇ ಕಂಗಂದಿ ನೀನು ಸುಮ್ಕಿರು. ನಮ್ಮ ಅದೇನೋ ಡೀಸೆಲ್ ಗೀಸೆಲ್ ಹಾಕಿಸ್ಕೊತಾರೆ ಅವನಂಗಂದ. ಭಾನುವಾರ ದಿವಸ ರಜೆ ಆಗಿರ್ತೀನಿ, ಹೋಗಿ ಕೇಳ್ಕೊಬರೋಗು, ಬೇಕಾದ್ರೆ ಸಾವಿತ್ರ ರಜೆ ಕರ್ಕೊಂಡು ಹೋಗೋದ ಅಂತ ಅಂದ ಕಣಪ್ಪ. ಅವನುವೇ ಭಾಳ ಬೇಜಾರು ಮಾಡ್ಕೊಂಬಿಟ್ಟವನೆ. ಅಯ್ಯೋ ಪಾಪ ಸಾವಿತ್ರ ರಜೆ ಎಷ್ಟೊತ್ತಲ್ಲ ನಮ್ಮ ಮನೆ ಇರ್ತಿತ್ತು, ಈಗ ಇಲ್ದಂಗೆ ಆಯ್ತಲ್ಲ ನಮ್ಮ ಮನೆ ಬರೋಕೆ ಬರಜಿ ಅಂತ ಏನು ಆ ಪಾಟಿ ಬೇಜಾರು ಮಾಡ್ಕೊತಿದ್ದ. ಅಯ್ಯೋ ಏನು ಮಾಡಿಯಪ್ಪ ಕೆಟ್ಟೊತ್ತನ ಕಾಲ ಪಾಪ ಹಿಂಗೆ ಮಾಡ್ಕೊಬಿಟ್ಟ ಅನ್ನೋ ಅಥವಾ ಆಯ್ತು ಸುಮ್ಕಿರ್ ಮಗ ಅನ್ಕೊಂಡು ನಾನು ಸುಮ್ಮನಂಗಂದೆ. ಅದಕ್ಕೆ ಹುಡುಗ ತಗ್ಸ್ಬಿಡದ ಮತ್ತೆ ಭಾನುವಾರ ದಿವಸ ಹೋಗಾಯ್ತದೆ, ಹೋಗಿ ಕೇಳ್ಕೊಬರ್ಕು ಏನಂದರು ಅಂತ ಅಂದ್ಬಿಟ್ಟು ಕಳಿಸ್ತಕನ್ ಮಗ. ಮತ್ತೆ ಹೋಗಿ ಹೇಳ್ತೀನಿ ಭಾನುವಾರ ದಿವಸ ಹೋಗಿವ್ರಿ ಅಂತ.
ಸರಿ ಹೇಳೋಗಿ, ಹೇಳಿ ಹೇಳಿ. ನನಗೂ ಹಿಂಗೆ ಅವ್ವ ಮನೆ ಕಳೋದು ಇಷ್ಟ ಆಯ್ತಿಲ್ಲ ಕಣಮ್ಮ, ಏನು ಮಾಡಿಯೇ, ನನಗೂ ಭಾಳ ಬೇಜಾರಾಯ್ತದೆ. ಸುಮ್ಕಿರಿ ಅತ್ತಾಗೆ. ಈಗ ನಮ್ಮ ಅಪ್ಪ ಸತ್ತದಾಗ ತಿಥಿ ಮಾಡಲಿಲ್ಲ ಅಂದ್ಬಿಟ್ಟು ಏನು ಜನಗಳೆಲ್ಲ ನನ್ನ ಆಡ್ಕತ್ತಾರೆ ಕಣಮ್ಮ. ಇರೋನೊಬ್ಬ ಮಗ ತಿಥಿನೂ ಮಾಡ್ದಂಗೆ ಓದ್ನಲ್ಲ ಓದ್ನಲ್ಲ ಅನ್ಕೊಂಡು ಹೆಂಗೆ ಹೆಂಗೆ ಮಾತಾಡ್ತಾರೆ ಗೊತ್ತಾ? ಅವೆಲ್ಲ ಮಾತಾಡ್ಸ್ಕೊಳಕ್ಕೆ ಹುಚ್ಚು ಬಂದಂಗೆ ಆಯ್ತದೆ ನನಗೆ. ಹಂಗೆ ಈಗ ನಮ್ಮ ಅವ್ವನಿಗೆ ಏನಾರು ಹೆಚ್ಚು ಕಮ್ಮಿ ಆದಾಗ ಇವರೇ ಬೇಕು ಅಂತ ಮಾಡೋರು ಅಂದ್ರು ಅಂತಾರೆ ಜನಗಳು.
ಓಹೋ, ಜನಗಳು ಬಂದಿದಾರ ಎಲ್ಗೋರಕ್ ನಿಮ್ಮ ಅವ್ವ ಎಕ್ಕ ಎಕ್ಕ ಕೂತವಳಲ್ಲ ಬಂದಿದಾರ ಒಳ್ಳೆ ಜನ ಜನ ಅಂತ ಎಲ್ಲಿ ನೀನು?
ಏ ಹೋಗಿ ಒಳಗೆ ಹೋಗಿ ಬಂಗ ಮಾಡಕ್ ನೀನು. ಅವ ಅಮ್ಮ ಕೊಡ್ತಾನೆ ಮಾತಾಡ್ತಾರೆ, ನೀನು ಯಾಕೆ ಮಧ್ಯಕ್ಕೆ ಬಾಯಕ ಬಂದಿ ನೀನು? ಒಳ್ಳೆ ಎಷ್ಟೊಂದಲ್ಲಿ ಬಾಯಕ ಬರಕ್ಕೆ ಚೆನ್ನಾಗಿ ಕಲ್ತಿದ್ವಿ ಮಧ್ಯಕ್ಕೆ.
ಅಯ್ಯೋ ಸುಮ್ಮನಿರ ತಾಯಿ, ನೀನು ಮಾಡ್ದೆ ನಿನ್ಯಾರು ಮಾಡಾರು? ಅದೇನೋ ಅಂತೀರಂತೆ, ಆಸ್ತಿ ಉಣ್ಣನು ಅರ್ಸ ಗೂದೆ ನೂಕೊಂಡು ಪರ್ದಾನಿ ಅಂತ. ಹಂಗೆ ಆಸ್ತಿ ಬತ್ಕಟ ಉಣ್ಣ ನೀನು ಇನ್ಯಾರು ಮಾಡೋರು? ನೀನೇ ಮಾಡಬೇಕು, ಇನ್ಯಾರು ಮಾಡೋರು? ಇದೊಳೆ ಸರಿ ಆಯಿತು ಮಾಡು. ನಾಳೆ ದಿವಸಕ್ಕೆ ನಿಮಗೂ ದೇವ್ರು ಒಳ್ಳೇದು ಮಾಡ್ತಾನೆ. ನೀವು ಅವತ್ತು ಇವತ್ತು ಅವ್ರಿಗೆ ಮಾಡಿದ್ರೆ ನಾಳೆ ದಿವಸಕ್ಕೆ ನಿಮ್ಮ ಮಕ್ಕಳು ನಿಮಗೂ ಮಾಡ್ತಾರೆ. ಅದಕ್ಕೆ ನೀನು ಗಾಡಿ ನೀನು ಟೀಕೆ ಮಾಡಿ ಮಾತಾಡಿತಾ ನೀನು?
ಈಕೆ ಹೆಂಗೆ ಮಾತಾಡ್ತಾಳೆ ಗೊತ್ತಕ್ಕ? ಹೇಳ್ತೀಯ ನೆನೆ ದಿವಸ ಒಂದು ಲೋಟ ಬಿಸಿಲು ಕಾಯಿಸ್ಕೊಟ್ಬಿಟ್ಟು ಸಂಡೆ ವಾತಾರೆ ಒಂದು ಇಟ್ಗಾತ ಇಟ್ಟುಂಡಿದ್ದು ಹೇಳಿ ನೀನು ಕೊಟ್ಟು ನೆನೆ ದಿವಸ ನೀನು ಮೊಟ್ಟೆ ಕೊಡಕ್ಕೆ ಬಂದಾಗ ವಾತಾರ ಒಂಚೂರು ಉಂಡಿದೆ, ಮಧ್ಯಾಹ್ನಕ್ಕೆ ಬಟ್ಲಗಾಕ ಅನ್ನ ಮಡಗಿದ್ದು ನಾನು ಉಂಡಿಲ್ಲ ಕಣಕ್ಕ, ಉಣ್ಣಕ್ಕಾಗ್ಲಿಲ್ಲ. ರಾತ್ರಿ ಕೇಳಿದ್ರೆ ಹಿಟ್ಟು ಮಾಡ್ಸ್ಕೊಂಡು ಉಣ್ಬೇಕು ಅಂತ ನಾನು ಹೇಳಿಲ್ವಾ? ಏನಂತ ಗೊತ್ತಾ ಬಂದಕ್ಷಣ ನನಗೆ ಮಾಡೋಕ್ಕಾಯ್ಕಿಲ್ಲ, ಅಕ್ಕಿ ಹಾಕ್ತೀನಿ ಉಣ್ಣು ಅಂದ್ಲು. ಉಣ್ಣಕ್ಕಾಯ್ಕಿಲ್ಲ ಅಂದರೆ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡಿದು ಮನೆ ಕಳ್ಳಿ ಅವಳಿಗೆ ಕೂಟ ಅಂತ ಕುಂತವಳೆ. ಆಗ ಬಂದು ನನ್ನ ಮಗ ಬೋದಿ ಆಡಿ ಅದ್ರಿಸಿ ಆಮೇಲೆ ಹಿಟ್ಟು ಮಾಡಿ ಸಿಕ್ತ. ಹಂಗೆ ಅಂಕ ಬಿಂಕನೇ ಆಡ್ತಾಳೆ. ಏನು ಮಾಡಿಯವ ಎಲ್ಲ ನಮ್ಮ ಮನೆ ಬರ, ನಾವು ಗಟ್ಟಿಯಾಗಿದ್ರೆ ನಾವೇ ಹಿಂಗೆ ಅನ್ಸ್ಕೋಬೇಕಾಗಿತ್ತು ತಿಳ್ಕಲಿ.
ಓ ಸು ಮನಿಕೋ ಇದಕ್ಕೆ ನೀನು ಸು ಮನೆ ಕಡೆ ಕಾಯ್ಕೊ, ನಿನಗೆ ನೀನು ಅಂತಳೆಕ ಸುಮ್ಕಿರು. ಅದೇ ನಂಗೆ ವಟ ವಟ ಅನ್ನೋದ ಕಣೆ ಮನೇಲಿ ಸುಮ್ಕಿರವ ನಿನಗ. ಏ ಈಗ ನಿಂಗಮ್ಮ ನಾನು ಮಾತಾಡ್ತಿಲ್ವಾ? ಲೇ ಓಲೆ ಓಲೆ ಒಂಚೂರು ಮಜ್ಜಿಗೆನೋ ಇಲ್ಲ ಸರ್ಬತ್ತೋ ಏನಾರು ಮಾಡ್ಕೊಬರಲೆ ನಿಂಗಮ್ಮನ್ಗೆ.
ಸಕ್ಕರೆ ಎಲ್ಲಿದ್ದದು?
ರಾತ್ರಿ ತಾನೇ ಅರ್ಧ ಕೆಜಿ ಸಕ್ಕರೆ ತಂದು ಕೊಟ್ಟಿನಿ, ತಿರೋಬಿಡ್ತಾ ಹೋಗು.
ಸರ್ಬತ್ಗೆ ಸಕ್ಕರೆ ಜಾಸ್ತಿ ಬೇಕಲ್ವಾ? ವಾತಾರೆ ಮಡಗಿನಿ, ಟೀ ರಾತ್ರಿ ಮಡಗಿನಿ ಒಂಚೂರದೇ. ಬೇಡ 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 ಹೂವ, ನಿನ್ನ ಸರ್ಬತ್ತು ಬೇಡ, ನಿನ್ನ ಮುಜ್ಜಿಗೆನೂ ಬೇಡ, ನಿನ್ನ ಕಾಫಿ ಟೀಯೂ ಬೇಡ ನನಗೆ, ಬೇಡಕ್ಕ ಸುಮ್ಕಿರವ.
ಅದೇ ಕಮ್ಮಗಂದಿ ಸುಮ್ಕಿರಮ್ಮ.
ಬೇಡ ಬೇಡ, ನಮ್ಮ ರಶ್ಮಿನುವೇ ಅವಳುವೇ ಮಜ್ಜಿಗೆ ಮಾಡಿ ಕುಡಿಯೋ ಕೊಟ್ಲು ಬಿಸಿಲು ಅಂದ್ಬಿಟ್ಟು ಆಮೇಲೆ ಅಡುಗೆ ಮಾಡಿದ್ಲು, ಊಟ ಮಾಡ್ಕೊ ಬಂದಿವಿ, ಎಲ್ಲ ಆಯ್ತಪ್ಪ. ಹೇಳೋಣ ಮತ್ತೆ ಭಾನುವಾರ ಓದಿರ ಕರ್ಕೊಂಡು.
ಹೋಗಾಯ್ತದ ಬಿಡಮ್ಮ, ಬಾಮ್ಮ ನೀವೇ ನೀವು ಬನ್ನಿ, ಅವ್ವ ನಾನು ನೀವು ಬೇಕಾದ್ರೆ ನಿಮ್ಮ ಇವರು ದೊಡ್ಡವ ಅವರು ಬರಲಿ, ಬನ್ನಿ ಎಲ್ಲ ಹೋಗ್ಬಿಟ್ಟು ಇನ್ನೊಂದು ನಾಲ್ಕು ಜನ ಕೂತ್ಕೊಬೋದಲ್ಲ ಹಿಂದ್ಗಡೆ.
ಹ್ಞೂ ಹ್ಞೂ ಕುತ್ಕೊಬೋದು ಕುತ್ಕೊಬೋದು ಕಣಪ್ಪ, ಹೋಗ್ಬೋದು.
ಹೋಗಾಯ್ತದ ಬಿಡಮ್ಮ, ಬೇಕಾದ್ರೆ ಪೆಟ್ರೋಲ್ ಡೀಸೆಲ್ ನಾನು ಹಾಕ್ಸ್ಕೊತೀನಿ ಪಾಪ, ಅವ್ನಿಗೆಲ್ಲಿ ಬಂದದು.
ಅಯ್ಯೋ ಅವನು ಪೆಟ್ರೋಲ್ ಹಾಕ್ಸ್ಕೊಂಡ ಮಗ, ನೀನು ಹೇಳ್ತೀಯಲ್ಲ ನೀನು, ಅವನು ಒಪ್ಪಕ್ಕಿಲ್ಲ ಕಣಪ್ಪ. ಮಾದೇವ ಬೇರೆ ರಂಗೆಲ್ಲ ಸಣ್ಣ ಎನ್ಕೆ ಮಾಡಕ್ಕಿಲ್ಲ ಕಣ್ ಮಗ, ನೀನೇನಾರ ಅನ್ಕೋ.
ಅಯ್ಯೋ ಗೊತ್ತಿಲ್ವಮ್ಮ ನಮಗೆ ಪಾಪ, ಮಾದೇವ ಅಂತೇನಂತ ಗೊತ್ತಿಲ್ವಾ? ಒಳ್ಳೆ ಹುಡುಗಕ ಸುಮ್ಕಿರಿ, ನಮ್ಗೆ ಗೊತ್ತಿಲ್ವಾ?
ಬೇರೆದಂಗೆ ಕೊಟ್ಟರು ಹೋಯ್ತದೆ, ಇಕ್ಕರು ಹೋಯ್ತದೆ, ಉಂಡ್ರು ಹೋಯ್ತದೆ ಅಂತ ನಮ್ಮನೆ ಯಾರು ಸಣ್ಣದಾಗಿ ಲೆಕ್ಕ ಹಾಕಿಲ್ಲ ಮಗ. ಈಗ ನಮ್ಗಿಲ್ದವ್ರು ಇನ್ನೊಬ್ರಿಗೆ ಇಕ್ತೀವಿ. ಈಗ ನಮ್ಮನೆ ಮಡಿಕೊಂಡು ಅಯ್ಯೋ ಇಲ್ಲ ಗಿಲ್ಲ ಅಂತ ನಾವು ರಾಗ ಹೇಳಿರಲ್ಲ ಕಣಪ್ಪ, ನೀನೇನಾರು ಅನ್ಕೊಬಿಡು. ನಮ್ಮನೆ ಸೊಸೆಯರಾದ್ರೂ ಅಷ್ಟೇ, ನನ್ನ ಮಾದೇವನ ಇರ್ತೀಯೋ ಗೋವಿಂದ ಇರ್ತೀಯೋ ಎಲ್ಲರೂ ಅಷ್ಟೇ. ಫಸ್ಟ್ ಬಂದವ್ರಿಗೆ ನೋಡ್ತೀವಿ ನಾವು, ಅವ್ರು ಹೇಗೆ ಸಾಮಾನು ನೋಡ್ಕೊಂಡು ಅವ್ರಿಗೆ ನೋಡ್ತೀವಿ ಹೊರ್ತು ನಾವೇ ತಿನ್ನಕ್ಕೆ ಬಟ್ಟಾಡೋರಲ್ಲ ಕಣ್ಮಗ.
ಗೊತ್ತು ಗೊತ್ತು ಕದ್ ಬಿಡಮ್ಮ, ನಮ್ಗೆ ಗೊತ್ತಿಲ್ವಮ್ಮ ಪಾಪ, ಗೊತ್ತು ಸುಮ್ಕಿರು. ಆಯ್ತು ಕಣಮ್ಮ, ಹೋಗದ ಮೊದಲು ಹೆಂಗ ನಮ್ಮ ಹೋಗು ಸರ ಬಿಟ್ರು ಸಾಕು ಪಾಪ. ಹೊಲ್ತಕ್ಕೂ ಮನೆಗೂ ಓಡಾಡ್ಕೊಂಡು ಇತ್ತು ಹೆಂಗೋ ತೋಟಗೋ ಪಾಟ್ಗೋ ಕಾಯ ಕಸಿಯೋ ಬಿದ್ದಾವೆ ಎತ್ತಾಗ ಎತ್ಕೊಂಡು ಗೊದ್ಮ ಗಿದ್ಮ ಏನನ್ನ ಎಳ್ದಾಡ್ಕೊಂಡು ಪಾಪ ಹೆಂಗೋ ಇತ್ತು. ನಮ್ಮ ಅವ್ವ ಹಿಂಗೆ ಮನೆಯಲ್ಲಿ ಮನೆಗಿರೋದು ನನಗೆ ನೋಡೋಕೈತಿಲ್ಲ ಪಾಪ, ಬೇಜಾರಾಯ್ತದೆ. ಹೆಂಗೋ ಅವ್ವನ ಕೈಗುಂಟಿಂದ ಒಂದು ಒಳ್ಳೇದಾಗ್ಬಿಟ್ರೆ ಸಾಕಣಮ್ಮ.
ನೋಡ್ ಮಗ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಹೋಗೋದು ಕಲಿಬೇಕು. ಮುಂದಾಗದು ಯಾರು ಕಂಡಿದಾರು?
ಓಡೋದ ಕಣಮ್ಮ, ಹಂಗಾರ ಕಣಮ್ಮ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ಟದು ಅಂತ ಎದಕ್ಕೆ ಅಷ್ಟೇ, ಇನ್ನೇನು ಇಲ್ಲ.
ಎಂತ ಹೆಚ್ಚು ಕಮ್ಮಿ ಆದದ್ ಮಗ, ತಗ್ಸಿರೋರೆಲ್ಲ ಹುಷಾರಾಗಾರ ಇಲ್ಲಿ ಗಂಟ್ಲು ಕಣ್ ಮಗ. ಏನು ಹಾಕಿಲ್ಲ ಅವೆಲ್ಲ ತಲೆಗೆಡ್ಸ್ಕೊಬೇಡ, ದೇವ್ರ ಮೇಲೆ ಭಾರ ಹಾಕೋದು ಒಳ್ಳೇದು ಕೆಟ್ಟದ ನೀನೇ ನೋಡ್ಕಪ್ಪ ಅಂದ್ಬಿಟ್ಟು ಭಾರ ಹಾಕ್ಬಿಟ್ಟು ಅದೇನು ಮುಂದಾಗ ನೋಡೋದು ನಡಿ, ಕರ್ಕೊ ಹೋಗೋದ ಪಾಪ, ಸಾವಿರ ತಗೊಂಡು ನೋಡುವ ಅಟ್ಟು ಬೀತದೆ.
ಸರಿ ಸರಿ ಹೋಗಾಯ್ತದ ಬಿಡಮ್ಮ, ಭಾನುವಾರ ನನಗೂ ರಜೆಯಾ, ಹೋಗ್ಬಿಟ್ಟು ಬರೋಕಾಯ್ತದ ಬಿಡು ತೋರ್ಸ್ಕೊಂಡು.
ಕಣ್ ಮಗ, ಹೋಯ್ತೀನಿ ಹೇಳ್ತೀನಿ ಹಂಗಂತವೆ.
ಹ್ಞೂ ಸರಿ ಕಣಮ್ಮ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.